ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ಚೆಕ್ ಮಾಡುವಂತಹ ಯತ್ನ. ಒಂದು ಬೋನಸ್ ಅಂಕ. 7 ಆಟಗಾರರ ನಡುವೆ ರೈಡಿಂಗ್ ನಲ್ಲಿ ಸಚಿನ್, ಕರ್ನಾಟಕದ ಹೆಮ್ಮೆಯ ವಿದ್ಯಾನಗರಿಯಾದಂತಹ ಧಾರವಾಡದ ಒಮ್ಮಿಗಟ್ಟಿ ಮೂಲದ ಆಟಗಾರ ಸಚಿನ್. 7 ಆಟಗಾರರ ನಡುವೆ ಒಂದು ಅತ್ಯದ್ಭುತವಾದಂತಹ ದಾಳಿಯ ಪ್ರದರ್ಶನ. ರೈಡಿಂಗ್ನಲ್ಲಿ ಮತ್ತೊಮ್ಮೆ ಮಾರುತಿ. ಬಲಿಷ್ಠವಾದಂತಹ ಎರಡು ತಂಡಗಳ ನಡುವೆ ಈ ಒಂದು ಪಂದ್ಯ ಅತ್ಯದ್ಭುತವಾಗಿ ಸಾಗ್ತಾ ಇದೆ. ಒಂದು ಅತ್ಯದ್ಭುತವಾದಂತಹ ಡಿಫೆನ್ಸ್, ಮಾರುತಿ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ರೈಡಿಂಗ್ನಲ್ಲಿ ವಾಸು. ಬೆಂಗಳೂರು ಮೂಲದ ಆಟಗಾರ ವಾಸು. ರೈಡಿಂಗ್ನಲ್ಲಿ ಸನತ್, ಮುಂಡಗೋಡ ತಾಳ ಮೂಲದ ಆಟಗಾರ ಸನತ್. Third right. ಮಾಡು ಇಲ್ಲದ ಮಡಿದಾಳಿಯಲ್ಲಿ ಸಚಿನ್, ಭೂತೇಶ್ವರ ಹಂಟರ್ಸ್ ತಂಡದ ಪ್ರಮುಖ. ಒಂದು ಅತ್ಯದ್ಭುತವಾದಂತಹ ರೈಡಿಂಗ್ ಪ್ರದರ್ಶನ. ಡಿಫೆನ್ಸ್ ವಿಭಾಗದಲ್ಲಿ ಮದನ್ ಅವರನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಸನತ್. ಒಂದು ಅತ್ಯದ್ಭುತವಾದಂತಹ ರೈಡಿಂಗ್ ಪ್ರದರ್ಶನ ಸನತ್ ಅವರಿಂದ. ವಾಸು. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಮತ್ತೊಮ್ಮೆ ಮಾರುತಿ.
ಒಂದು ಕಿಕ್ ಮುಖೇನ ಗಣೇಶ್ ಅವರನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೊಮ್ಮೆ ಸಚಿನ್. ಹೊಸಮಂಜು ಕಬಡ್ಡಿ ಉತ್ಸವ 2024. ಅತ್ಯದ್ಭುತವಾದಂತ ಒಂದು ಬೇಡವಾದಂತ ಹಿಡಿತವಾಗಿತ್ತು. ಕಾರ್ನರ್ ಭಾಗದಲ್ಲಿ ಬಂದಂತ ಒಂದು ಸ್ಮಾಲ್ ಮಿಸ್ಟೇಕ್ ನಿಂದಾಗಿ ಎದುರಾಳಿ ತಂಡಕ್ಕೆ 2 ಅಂಕ. 4-3 in favour of Bhuteshwara Hunters. ಮತ್ತೊಮ್ಮೆ ರೈಡಿಂಗ್ ಅಲ್ಲಿ ಮಾರುತಿ. ಒಂದು ಬೋನಸ್ ಅಂಕ. ಮತ್ತೊಮ್ಮೆ ರೈಡಿಂಗ್ ಅಲ್ಲಿ ಸಚಿನ್. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಈಗಾಗಲೇ ಬಂಗಾರಪ್ಪ ಟ್ರೋಫಿ 2024ರಲ್ಲಿ ಅತ್ಯದ್ಭುತವಾದಂತಹ ಪ್ರದರ್ಶನವನ್ನು ತೋರಿರುವಂತಹ ಆಟಗಾರ. ರೈಡಿಂಗ್ ನಲ್ಲಿ ವಿಜೇತ್. ಶಿವಮೊಗ್ಗ ಜಿಲ್ಲೆಯ ಅತ್ಯದ್ಭುತವಾದಂತಹ ಒಂದು ಡಿಫೆನ್ಸ್. ಲೆಫ್ಟ್ ಕವರ್ ಇನ್ ಭಾಗದಿಂದ ಬಂದಂತ ಒಂದು ಸುಂದರವಾದಂತಹ ಹಿಡಿತ ಬೃಂದೆಯವರಿಂದ. ಈ ಸಂದರ್ಭದಲ್ಲಿ score first time out SK Challengers score 5-4, 5-4 in favour of Bhuteshwara Hunters. ಒಂದು ಅಂಕದ ಮುನ್ನಡೆಯೊಂದಿಗೆ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಒಂದು ಬೇಡವಾದಂತಹ ಹಿಡಿತವಾಗಿತ್ತು ಗಿರೀಶ್ ಅವರಿಂದ. ಮತ್ತೊಮ್ಮೆ ಮಾರುತಿ. Raider out. 7-4. Super ಎರಡು ಆಟಗಾರ ನಡುವೆ.
ಅವ್ರ ಜೊತೆಗೆ ಸೇರ್ಕೆ, ಈ ಮನೆಗೆ ಯಾರಿಲ್ಲ.
ರೈಡಿಂಗ್ ನಲ್ಲಿ ಸನತ್ ಏಕಾಂಗಿಯಾಗಿ ಒಂದು ಬೇಡವಾದಂತಹ ಹಿಡಿತ, ಬೋನಸ್ ಪ್ಲಸ್ 2 ಪಾಯಿಂಟ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್.
ಎರಡು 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 ಎರಡು.
8-6. ಸೂಪರ್ ಟ್ಯಾಕಲ್ ಮೂರು ಆಟಗಾರರ ನಡುವೆ ಒಂದು ಅತ್ಯದ್ಭುತವಾದಂತಹ ಸೂಪರ್ ಟ್ಯಾಕಲ್. ಸೂಪರ್ ಟ್ಯಾಕಲ್
ಅವನ್ ಬೆನ್ನದ್ಗೆ.
ರಾಘು, ಆಕಾಶ್ ಹಾಗೂ ಸನತ್ ಅವರಿಂದ. The first half, second time out, two time out is over. SK Challengers 10-8, 10 SK Challengers, 8 Hunters. 2 ಅಂಕದ ಮುನ್ನಡೆಯೊಂದಿಗೆ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಸನತ್.
ವಿಮಲ್ ಹಾಗೂ ಪೂರ ಹಿಂಗ್ ಹೊಡ್ಕೊಂಡು ಹಿಂಗ್ ಬಿದ್ದ ಇವ.
ಇದು ಫಸ್ಟ್ ಕ್ಲಿಪ್ ಸಪ್ರೇಟ್ ಆಗೈತಿ. ಹಾ, ಪಾಸ್ ಹೊತ್ತಕ ಕಟ್ಟೋತು.
ರೈಡಿಂಗ್ ನಲ್ಲಿ ಬ್ರೂಮ್ ತಯು. 4 ಆಟಗಾರರ ನಡುವೆ ಅತ್ಯದ್ಭುತವಾದಂತಹ ಒಂದು ಬೇಡವಾದಂತಹ ಹಿಡಿತವಾಗಿತ್ತು. ಸೂಪರ್ ಡೂಪರ್ ರೈಡ್, ಒಂದು ಬೇಡವಾದಂತಹ ಹಿಡಿತ.
ಅರೆ ಹೊಸ ಅಂಪೈರ್ ಕರ್ಕೊ.
11-10, 11-10. ಒಂದು ಬೇಡವಾದಂತಹ ಹಿಡಿತವಾಗಿತ್ತು. ಉತ್ತಮವಾದಂತಹ ಒಂದು ದಾಳಿಯ ಪ್ರದರ್ಶನ. ಕಾರ್ನರ್ ಭಾಗದಿಂದ ಒಂದು ಬೋನಸ್ ಪ್ಲಸ್ 1 ಪಾಯಿಂಟ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. 12-11. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ರೈಡಿಂಗ್ ನಲ್ಲಿ ಗಿರೀಶ್.
ಈಚೆ ಮನೇಲಿ ಯಾರು ಇಲ್ಲ, ನೀನು ಅಲ್ಲೇ ಸೇರ್ಕಿ ಬಿಡು.
ಹಾ ಹಾ ಹಾ
ಉತ್ತಮವಾದಂತ ದಾಳಿಯ ಪ್ರದರ್ಶನ ಗಿರೀಶ್ ಅವರಿಂದ. ಪಂದ್ಯ ಮತ್ತೆ ಸಮಬಲದಲ್ಲಿ ಸಾಗ್ತಾ ಇದೆ 13-13ರೊಂದಿಗೆ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಮಾರುತಿ ಸಾಕಷ್ಟು ಬಲಭಾಗದಲ್ಲಿ ನುಗ್ಗಿ ಅಂಕವನ್ನು ಪಡೆಯುವಂತ ಯತ್ನ. ಏಕಾಂಗಿಯಾಗಿ ಬಲಿಷ್ಠವಾದಂತಹ ಟ್ಯಾಕಲ್, ಒಂದು ಬೋನಸ್ ಅಂಕ ಹಾಗೆ ಅದು all out point.
ಯಾರ ಮಾರ Correct ಮೇನ್ ಪಾಯಿಂಟ್ ಬಂದು ನಿಂತ್ಬಿಡ್ತಾನೆ ಮಧ್ಯ ಅವ್ರು.
ಅವು ರುಚಿ ಬರೋದು ಕಣ, ಅವು ರುಚಿ ಬರೋದು.
ಹಾ.
ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಸಚಿನ್, ಪಂದ್ಯದ ಗತಿಯನ್ನ ಬದಲಾಯಿಸಿದಂತ ಆಟಗಾರ.
ಅದು ನೋಡಿದ್ನಲ್ಲಿ ಆಲ್ಟೋ 800 ನೋಡಿದ್ನ ಬಾಡಿ ಎಲ್ಲಾರು ಇದ್ರೆ ಹೇಳು, ಒಂದು ಲಕ್ಷ.
ರೈಡಿಂಗ್ ನಲ್ಲಿ ಮಾರುತಿ.
ನೋಡ್ದೆವ.
ಎಸ್ ಕೆ ಚಾಲೆಂಜರ್ಸ್ ತಂಡದ ಪ್ರಮುಖ ಐಕಾನ್ ತಾರೆಯಾಗಿ
ನಮ್ಮ ಮುಟ್ಟೆನ
ರೈಡ್ ಔಟ್. ಉತ್ತಮವಾದಂತಹ ಒಂದು ಪ್ರಯತ್ನವಾಗಿತ್ತು. ಮಿಡ್ ಲೈನ್ ನ ಸಮೀಪದಲ್ಲಿ ಆಟಗಾರನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಕಾಲ್ ಮುಟ್ಟೇನು.
ರೈಡಿಂಗ್ ಅಲ್ಲಿ ಬಾಸು.
ಹಿಂಗ್ ಫುಲ್ ಇಟ್ಟು ತಿಂತದೆ ಅನ್ಕಣ. ಎಷ್ಟು ನಿಮಿಷಕ್ಕೆ? 9:38ಕ್ಕೆಲ್ಲ ಕಡಿತು.
ರೈಡಿಂಗ್ ನಲ್ಲಿ ಸನತ್, ಎಸ್ ಕೆ ಚಾಲೆಂಜರ್ಸ್ ತಂಡದ ಪರವಾಗಿ. 17-14, 3 ಅಂಕಗಳ ಮುನ್ನಡೆಯೊಂದಿಗೆ ಪಂದ್ಯ ಸಾಗ್ತಾ ಇದೆ. ಒಂದು ಬೇಡವಾದಂತಹ ಹಿಡಿತ ನಿಖಿಲ್ ಅವರಿಂದ. Third raid Do or die. ಕರೋಯ ಮರುದಾಳಿಯಲ್ಲಿ ಬೊಮ್ಮಿಗಟ್ಟಿ ಮೂಲದ ಸಚಿನ್.
ಮುಂದಿನ ಪಂದ್ಯಕ್ಕಾಗಿ ಶ್ರೀ ಮಾರಿಕಾಂಬಾ ಹಂಟರ್ಸ್ ಹಸುವಂತೆ ವಿರುದ್ಧ ಟೀಮ್ ಬ್ಲ್ಯಾಕ್ ಮಾಂಬಾಸ್. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ ನಿಮಗಿದು ಪ್ರಥಮ ಕರೆ.
ಅತ್ಯದ್ಭುತವಾದಂತಹ ಒಂದು ಡಿಫೆನ್ಸ್ ಕಾರ್ನರ್ ಭಾಗದಲ್ಲಿರುವಂತಹ ಬಾಗು ಅವರಿಂದ. 17-16 in favour of Bhuteshwara Hunters. 5 ಆಟಗಾರರ ನಡುವೆ ಬೋನಸ್ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ರೈಡಿಂಗ್ ವಿಭಾಗದಲ್ಲಿ ಆಟಗಾರರು ಅಭಿನಂದನೆ ಮಾಡುವಾಗಿಲ್ಲ.
ಮಾರುತಿ ಮಾರುತಿ ಹಿಂದಕ್ಕೆ ಬನ್ನಿ.
ಮಾರುತಿ ಉತ್ತಮವಾದಂತಹ ಸೂಪರ್ ಡೂಪರ್ ರೈಡ್. ಓಹೋ, ತೂಫಾನಿ ಸೂಪರ್ ರೈಡ್. 20-17, 20-17. ರೈಡಿಂಗ್ ನಲ್ಲಿ ಬೂಮ್. ಹಿಂದಿನ ಬಾರಿ ಸೂಪರ್ ರೈಡ್ ಅನ್ನು ಮಾಡಿರುವಂತಹ ಆಟಗಾರ ಬ್ರೂಮ್ ದಯು. ಉತ್ತಮವಾದಂತಹ ಡಿಫೆನ್ಸ್ ಬ್ರೂಮ್ ಅವರಿಂದ. 1 + 2 3 ಪಾಯಿಂಟ್.
ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ ನಿಮಗೆ ಇದು ದ್ವಿತೀಯ ಕರೆ. ಮತ್ತೆ ದಾಳಿಯಲ್ಲಿ ಮಾರುತಿ ಎಸ್ ಕೆ ಚಾಲೆಂಜರ್ಸ್ ತಂಡದ ಪ್ರಮುಖ ದಾಳಿಗಾರನಾಗಿ.
23-17, 6 ಅಂಕಗಳ ಮುನ್ನಡೆಯೊಂದಿಗೆ ಪಂದ್ಯ ಸಾಗ್ತಾ ಇದೆ. ಒಂದು ಬೋನಸ್ ಅಂಕದ ಸೇರ್ಪಡೆಯಾಗಿದೆ ಎಸ್ ಕೆ ಚಾಲೆಂಜರ್ಸ್ ತಂಡಕ್ಕೆ. ಮತ್ತೊಮ್ಮೆ ಸಚಿನ್, ಭೂತೇಶ್ವರ ಹಂಟರ್ ತಂಡದ ಪ್ರಮುಖ ಐಕಾನ್ ತಾರೆಯಾಗಿ ಹೊರಹೊಮ್ಮಿರುವಂತಹ ಆಟಗಾರ. ಉತ್ತಮವಾದಂತಹ ಅತ್ಯದ್ಭುತವಾದಂತಹ ಡಿಫೆನ್ಸ್ ಗಿರೀಶ್
ಮಾಚಿ.
ಬಲಿಷ್ಠವಾದಂತಹ ಡಿಫೆನ್ಸ್. 25-17, 17-25. ಎಸ್ ಕೆ ಚಾಲೆಂಜರ್ಸ್ ತಂಡದ ಪರವಾಗಿ ಆ ಒಂದು ತಂಡದ ಮಾಲೀಕರಾಗಿ ಸುರೇಶ್ ಟ್ಯಾರ್ಸಿ, ಶ್ರೀಧರ್ ಬಾಲಿಕೊಪ್ಪ, ಗಣೇಶ್ ಬಾಲಿಕೊಪ್ಪ ಹಾಗೂ ಗೋಪಾಲ್ ಬಾಲಿಕೊಪ್ಪ ಜೊತೆಗೆ ಭೂತೇಶ್ವರ ಹಂಟರ್ಸ್ ತಂಡದ
8 ನಿಮಿಷ ಸೆಟ್ಟಲ್ಲ ಎರಡು.
ಎರಡು ತಂಡದ ಆಟಗಾರರ ಗಮನಕ್ಕೆ ಕೊನೆಯ 5 ನಿಮಿಷದ ಆಟ ಬಾಕಿ. ಈ ಸಂದರ್ಭದಲ್ಲಿ ಸ್ಕೋರ್
ಹತ್ತರದ ಎರಡು.
25-17, 25-17.
ಇನ್ನೊಂದು ಐದಾರು.
ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಬೂಮ್.
ಉತ್ತಮವಾದಂತಹ ಡಿಫೆನ್ಸ್, ನಿಧಾನಗತಿಯ ಒಂದು ಡಿಫೆನ್ಸ್ ಗಿರೀಶ್ ಮಾಚಿ ಅವರಿಂದ. ಜೋರಾದಂತಹ ಒಂದು ಚಪ್ಪಾಳೆ ಬರಲಿ ಗಿರೀಶ್ ಮಾಚಿ ಅವರಿಗೆ.
ಸಿದ್ದಾಪುರ ತಾಲೂಕಿನ ಕೌಚೂರ್ ಮೂಲದ ಯುವಕ ಬಹಳ ಅದ್ಭುತವಾದಂತಹ ಡಿಫೆನ್ಸ್ ಮೂಲಕ ಅದ್ಭುತ ಪ್ರದರ್ಶನ ನೀಡ್ತಾ ಇದ್ದಾರೆ.
ಗೋಲ್ಗೋಡ್ ಪ್ರೋದಲ್ಲೂ ಕೂಡ ತಮ್ಮ ಚಾಕಚಕ್ಯತೆಯಿಂದಾಗಿ ಸಾಕಷ್ಟು ಆಟಗಾರರನ್ನ ಅಂಕಣದಿಂದ ಹೊರಹಾಕಿರುವಂತಹ Girish Machi.
Mega pearl groups ತಂಡದಲ್ಲಿ ಕಾಣಿಸ್ಕೊಂಡಿದ್ರು. ವಿಶ್ವಾಸ್ ಗೌಡ ಇಟಗಿ ಯುವ ಮುಖಂಡರು ಅವರ ಒಂದು ಮಾಲೀಕತ್ವದಲ್ಲಿ ತಂಡ ಕಾಣಿಸ್ಕೊಂಡಿತ್ತು.
The last 4 minutes to go.
Third raid, it's a do or die. ಮಾಡು ಇಲ್ಲವೇ ಮಡಿ ದಾಳಿ ಇದ್ದಂತ ಸಂದರ್ಭದಲ್ಲಿ ಒಂದು ಅಲ್ಪ ವಿರಾಮದ ಕೋರಿಕೆ.
The right, do or die.
ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ ನಲ್ಲಿ ಸನತ್, 5 ಆಟಗಾರರ ನಡುವೆ ಲೆಫ್ಟ್ ಕಾರ್ನರ್ ನಲ್ಲಿ ನಿಖಿಲ್, ರೈಟ್ ಕಾರ್ನರ್ ನಲ್ಲಿ ವಾಸು ಬೆಳೂರ್. ನಿಖಿಲ್ ಬ್ಲಾಕ್ ಮಾಡುವ
ಒಂದು ಅತ್ಯದ್ಭುತವಾದಂತಹ ದಾಳಿ, ಒಂದು ಮಲ್ಟಿಪಲ್ ರೈಟ್ ಪಾಯಿಂಟ್ ಸನತ್ ಅವರಿಂದ. 28-17, 28-17.
ಆಕಾಶ್ ಆಂಕಲ್ ಮಾಡುವಂತ ಪ್ರಯತ್ನ ಆಯ್ತು. ಗಿರೀಶ್ ಮಾಚಿ ಡ್ಯಾಶ್ ಹೊಡೆಯುವಂತ ಒಂದು ಪ್ರಯತ್ನಕ್ಕೆ ಮುಂದಾದ್ರು, ಆದ್ರೆ ವಾಸು.
ಒಂದು ಬೇಡವಾದಂತಹ ಹಿಡಿತ.
ಕೊನೆಯ ಮುಹೂರ್ತದ ಆಟ ಮಾತ್ರ ಬಾಕಿ ಇದೆ. 28-19 ಎಸ್ ಕೆ ಚಾಲೆಂಜರ್ಸ್ ತಂಡದ ಪರವಾಗಿ. ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನದಲ್ಲಿ ಮಾರುತಿ. ಮತ್ತೆ ದಾಳಿಯಲ್ಲಿ ಸಚಿನ್, ಧಾರವಾಡ ಮೂಲದ ಆಟಗಾರ. ಶ್ರೀ ಭೂತೇಶ್ವರ ಕಲ್ಕಣಿ ತಂಡದ ಪ್ರಮುಖ ದಾಳಿಗಾರನಾಗಿ ಲೆಫ್ಟ್ ಕಾರ್ನರ್ ಭಾಗದಲ್ಲಿ
ಒಂದು ಅತ್ಯದ್ಭುತವಾದಂತಹ ಡಿಫೆನ್ಸ್ ಬಾಗು ಅವರಿಂದ. ನೈನಡಿ ಮೂಲದ ಆಟಗಾರ ಬಾಗು. ಕೊನೆಯ 2 ನಿಮಿಷದ ಆಟ ಬಾಕಿ ಸಂದರ್ಭದಲ್ಲಿ ಸ್ಕೋರ್ 29-20, 29-20, 29-20. ದ್ವಿತೀಯಾರ್ಧದಲ್ಲಿ ಪಂದ್ಯದ ಪೂರ್ತಿ ಹಿಡಿತವನ್ನು ತಮ್ಮದಾಗಿಸಿಕೊಂಡಿದೆ ಎಸ್ ಕೆ ಚಾಲೆಂಜರ್ಸ್ ತಂಡ.
ರೈಡಿಂಗ್ ನಲ್ಲಿ ಡ್ರೋನ್ ತೆಯು ಸಾಕಷ್ಟು ಒಳಭಾಗದಲ್ಲಿ ಹೋಗಿ ಅತ್ಯದ್ಭುತವಾದಂತ defence. Right.
It's a do or die. 30-20, 10 ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಎಸ್ ಕೆ ಚಾಲೆಂಜರ್ಸ್ ತಂಡದ ಸನತ್. ಎರಡು ತಂಡದ ನಾಯಕರೇ, ಕೊನೆ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮುಂದಿನ ಪಂದ್ಯಕ್ಕಾಗಿ ಶ್ರೀ ಮಾರಿಕಾಂಬಾ ಹಂಟರ್ಸ್ ಹಸುವಂತೆ ವಿರುದ್ಧ ಟೀಮ್ ಬ್ಲ್ಯಾಕ್ ಮಾಂಬಾಸ್. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ.
ಅಲ್ಲಿ ನೋಡಿ, ಇಲ್ಲಿ ತೆಗಿಲ್ಲ, ಅಲ್ಲಿ ಹೋಗಿ ಹಿಡ್ಕೊಂಡ್ ಬರ್ತದೆ.
ರಂಗಲ್ಲಿ ವಿಜೇತ್ ಮಾವ್ಲಿ.
ಇದರೊಂದಿಗೆ ಎಸ್ ಕೆ ಚಾಲೆಂಜರ್ಸ್ ತಂಡ ವಿಜಯಶಾಲಿಯಾಗಿದೆ.